Hi, hello, welcome and welcome to the vlog, guys. And ನಾನು ನಿಮ್ಮ ಕರ್ಲಿ ಹುಡುಗಿ ರಂಜಿತಾ ಪ್ರಕಾಶ್. ಸೊ ನನ್ನ ಚಾನಲ್ನ ಫಾಲೋ ಮಾಡಿ, ಆದಷ್ಟು ಶೇರ್ ಮಾಡಿ, ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಆಯಿತಾ? ಈ ವ್ಲಾಗ್ ಜಸ್ಟ್ ನಾರ್ಮಲ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು ಸ್ಯಾಟರ್ಡೇ, ನನಗೆ ಹಾಲಿಡೇ. ಇವತ್ತು ನಾಳೆ 2 ದಿವಸ ರಜಾ ಇದೆ. ಸೊ ನಾನೀಗ ಒಂದು ಜಸ್ಟ್ 30 ಮಿನಿಟ್ಸ್ ಬಿಫೋರ್ ಅಷ್ಟೇ ಎದ್ದಿದ್ದು. ಅದಾದಮೇಲೆ ನೈಟು ಒಳ್ಳೆ ನಿದ್ದೆ ಆಗಿತ್ತು. ಸ್ವಲ್ಪ ಏನೋ ಕತ್ತು ಮತ್ತು ಸ್ವಲ್ಪ ಬೆನ್ನೆಲ್ಲ ಸ್ವಲ್ಪ ಪೇನ್ ಆಗ್ತಿದೆ ನನಗೆ. ಯಾವ್ದಾದ್ರು ಎಕ್ಸಸೈಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಜಸ್ಟ್ ನಾವು ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರೆಲ್ಲ ಕುಡ್ದಿದ್ದಾಯಿತು. ಅದಾದ ತಕ್ಷಣ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಂಡ್ ಸೊ ಇವತ್ತಿನ ವ್ಲಾಗಲ್ಲಿ ನಾರ್ಮಲ್ ಡೈಲಿ ವ್ಲಾಗ್ ಇರುತ್ತೆ. ಸೊ ನಾನು ತಿನ್ನೋದು, ಕೆಲಸ, ಆಚೆ ಏನಾದ್ರು ಹೋದರೆ ಅದನ್ನು ಕೂಡ ನಿಮಗೆ ಜೊತೆ ಶೇರ್ ಮಾಡ್ಕೋತೀನಿ. And daily vlogs, I mean long videos ಬರ್ತಿಲ್ಲ, because ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ಒಂದು ಹೊಸ ಫೋನ್ನ ಪರ್ಚೇಸ್ ಮಾಡ್ತಿದ್ದೀನಿ. ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ ಅದ್ರ ಬಗ್ಗೆ, ಯಾವ ಫೋನು, ಏನು ಕತೆ ಅಂತ ಎಲ್ಲ ಹೇಳ್ಬಿಟ್ಟು. ಅದಾದಮೇಲೆ ನಾನು ಇನ್ನೂ ಡೈಲಿ ವ್ಲಾಗ್ಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. Because last ಒಂದು I think 1 week before ನಾನು ಯೂಟ್ಯೂಬಲ್ಲಿ ಕೇಳಿದ್ದೆ ನಿಮ್ಮನ್ನು, ಹೋಮ್ ಟೂರ್ ಬೇಕಾ ಅಥವಾ ಡೈಲಿ ವ್ಲಾಗ್ಸ್ ಬೇಕಂತ ಕೇಳಿ. ಸೊ ನೀವೆಲ್ಲ ಡೈಲಿ ವ್ಲಾಗ್ಸ್ಗೆ 63% ಎಸ್ ಅಂತ ಸೆಲೆಕ್ಟ್ ಮಾಡಿದ್ದೀರಾ. ಸೊ ಡೆಫಿನೆಟ್ಲಿ ನಾನು ಡೈಲಿ ವ್ಲಾಗ್ಸ್ನ ಮಾಡ್ತೀನಿ. ಬಟ್ ನಿಮಗೆ ಬೇಜಾರಾಗ್ಬಾರ್ದು, ನಾನು ಇವಾಗಲೇ ಹೇಳ್ತೀನಿ, because ನನ್ನ ಸೇಮ್ ರೊಟೀನ್ ಇರುತ್ತೆ. ಸೊ ಮಾರ್ನಿಂಗಿಂದ ಆಫೀಸ್ಗೆ ಹೋಗೋದು, ಕುಕ್ಕಿಂಗ್ ಮಾಡೋದು, ಇದ್ರ ರಿಲೇಟೆಡೇ ಇರುತ್ತೆ. ಸೊ ನೀವು ಯಾರೂ ಬೇಜಾರು ಮಾಡ್ಕೋಬಾರ್ದು, ಅವಾಗ ಜಾಸ್ತಿ ವ್ಯೂಸ್ ಕೊಟ್ಟು ನೋಡಬೇಕಾಗುತ್ತೆ. So this is the punishment ನಿಮಗೆ. ಸೊ ಇವತ್ತು ನೋಡೋಣ ಏನೆಲ್ಲ ಇರುತ್ತೆ ಮನೆ ಕತೆ, ಕೆಲಸ ಅಂತ ಹೇಳಿ. ಆ್ಯಕ್ಚುಲಿ ರೀಲ್ಸ್ ಶೂಟ್ ಮಾಡೋಕ್ಕೆ ಹೋಗಬೇಕು ಅಂತ ಅನ್ಕೋತಿದ್ದೆ ನಾನು. ಇನ್ನೂ ಏನು ಮೇಡಮ್ ಕಾಲ್ ಮಾಡಿ ಹೇಳಿಲ್ಲ ನನಗೆ. ಸೊ ಇಷ್ಟು ನೀರು ಕುಡ್ದು ಖಾಲಿ ಮಾಡಿದ್ದೀನಿ. ಸ್ವಲ್ಪ ಏನಂತಾರೆ, ಲವಂಗ ಏಲಕ್ಕಿ, ನಂಗೆ ಕನ್ಫ್ಯೂಷನ್ ಇದೆ, ಏನಂತಾರೆ ಅಂತ ಮರ್ತೋಗಿದೆ. ಹಾಗೆ ಸ್ವಲ್ಪ ಎಳ್ಳು ಹಾಕ್ಕೊಂಡು ನೈಟ್ ನೆನೆಸಿಟ್ಟಿದ್ದೆ. ಸೊ ಅದನ್ನು ಕುಡಿದು ಈಗ ತಾನೇ ಕುಡಿದು ಮುಗಿಸಿದ್ದಾಯಿತು. ಸೊ ಅದಾದಮೇಲೆ ಇನ್ನೂ ಡೋರೇ ಓಪನ್ ಮಾಡಿಲ್ಲ. ಎದ್ದಾಗಿಂದ ಬರೀ ಫೋನ್ ನೋಡಿಕೊಂಡು ಬರೀ ನೀರು ಕುಡ್ಕೊಂಡೇ ಇದ್ದೀನಿ. ಸೊ ಎಸ್, ಒಳ್ಳೆ ನೇಚರ್ ಇದೆ. ಸಾರಿ, ಒಳ್ಳೆ ನೇಚರ್ ಇದೆ. ನೇಚರ್ ಎಂಥದ್ದಿಲ್ಲ ನಮ್ಮ ಮನೆ ಹತ್ರ. ಜಾಸ್ತಿ ಗಾಡಿಗಳು ಓಡಾಡೋ ಸೌಂಡ್ ಏನೆಲ್ಲ ಬರುತ್ತೆ. ಸೊ ಬನ್ನಿ, ನಾನು ಸ್ವಲ್ಪ ಒಳಗಡೆ ಹೋಗಿ ಮಾತಾಡೋಣ, because ಆಚೆ ಅಷ್ಟು ಕ್ಲಿಯರಾಗಿ ಕೇಳಿಸಲ್ಲ, ಯಾಕಂದರೆ ಗಾಡಿಗಳೆಲ್ಲ ಓಡಾಡ್ತಿರುತ್ತೆ, ಅದಕ್ಕೋಸ್ಕರ. ನಿನ್ನೆ ನಾನು ಮೊನ್ನೆ ನೈಟ್ ಏನೋ, I think ನಿನ್ನೆ ಅನ್ಸುತ್ತೆ, ಏನು ಕೆಲಸ ಮಾಡ್ದಲ್ಲ ಆಫೀಸ್ಗೆ ಹೋಗಿದ್ದೆ. ಸೊ ಈವ್ನಿಂಗ್ ಬಂದು ಎಲ್ಲ ಪಾತ್ರೆ ಎಲ್ಲ ತೊಳೆದು ಹಾಕಿ, ಕಸ ಎಲ್ಲ ಗುಡಿಸಿ, ನೈಟು ಒಂದು ಫೇಸ್ ಫೇಸ್ ಮಾಸ್ಕ್ನ ಹಾಕ್ಕೊಂಡು ಅದನ್ನೆಲ್ಲ ಮುಗಿಸಿ ಊಟ ಅಂತ ಅಂದರೆ ಆಚೆಯಿಂದ ತೊಗೊಂಬಂದು ತಿಂದಿದ್ದೆ ಬರ್ಗರು, my favourite. <laughs> So ಅದನ್ನು ತರಿಸ್ಕೊಂಡು ತಿಂದು ಮಲ್ಕೊಂಡಿದ್ದಾಯ್ತು. ಒಂದು ಸ್ವಲ್ಪ ಬುಕ್ ಓದಿದೆ. So yeah guys, that's the update. And ನಿನ್ನೆ ನಮ್ಮ ಆಫೀಸ್ ಹತ್ರ ಒಂದು ಶಾಪ್ ಓಪನ್ ಆಗಿತ್ತು, ಗುಡ್ಗುಡಿ ಅಂತ ಹೇಳಿ. ಅಲ್ಲಿ ಹೋಗಿ ಇದನ್ನು ತೊಗೊಂಬಂದೆ. ಕಾಸ್ಟ್ ಬಂದು 100 ರುಪೀಸು. ಸ್ಮೆಲ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇದನ್ನು ಇವತ್ತು ಹಚ್ಚಬೇಕು, ನೋಡೋಣ ಸ್ಮೆಲ್ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಅಷ್ಟೇ ಗೈಸ್, ನೋಡೋಣ ಬನ್ನಿ. ಎಂಟೈರ್ ಡೇ ಪ್ಲೀಸ್ ನನ್ನ ಜೊತೆ ಇದ್ದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. Thank you so much ನಿಮ್ಮ ಸಪೋರ್ಟ್ಗೆ. ಸಪೋರ್ಟ್ ಮಾಡ್ತಿದ್ದೀರೋ ಅಷ್ಟೇ ಸಪೋರ್ಟು ದಯವಿಟ್ಟು ಲಾಂಗ್ ವೀಡಿಯೋಸ್ಗೂ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. So welcome once again. So ಈಗ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಏನಾದ್ರು ನಾನ್ ವೆಜ್ ಅಂದರೆ ಎಗ್ಗು ಆ ಥರ, ಚಿಕನ್ ಆ ಥರ ತಿನ್ನಬೇಕು ಅನ್ನಿಸ್ತು. ಸೊ ಎಗ್ಗಲ್ಲಿ ಒಂದು ಕರಿನ ರೆಡಿ ಮಾಡ್ತಾ ಇದ್ದೀನಿ. ಸೊ ರೈಸ್ ರೆಡಿ ಆಗ್ತಿದೆ ಈ ಕಡೆ. ಫಸ್ಟ್ಗೆ ಒಂದು ಪ್ಯಾನ್ ಮೇಲೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಕಾದ ಮೇಲೆ ಕಸೂರಿ ಮೇಥಿ, ಸೊ ಇದನ್ನ ಬಳಸ್ಕೊತಾ ಇದ್ದೀನಿ. ಸೊ ಇದು ಹಾಕಿದ್ರೆ ಚೆನ್ನಾಗಿ ಅನ್ಸುತ್ತೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಹಾಕೋತಾ ಇದ್ದೀನಿ. ನಾನು ಮೋಸ್ಟ್ ಆಫ್ the ಕರೀಸಲ್ಲೆಲ್ಲ ಇದನ್ನ ಬಳಸ್ತೀನಿ, ನಂಗೆ ಇಷ್ಟ ಆಗುತ್ತೆ ಕೂಡ. ಸೊ ಹಂಗಾಗಿ ಅದಾದ ಮೇಲೆ ಈರುಳ್ಳಿ ಒಂದು 3 ಚಿಕ್ಕ ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಕರಿಬೇವು ಸೊಪ್ಪು ಕೂಡ ಹಾಕೋಬೋದು, ನಾನಿಲ್ಲಿ ಯಾವುದೇ ಥರ ಕರಿಬೇವು ಹಾಕೊಂಡಿಲ್ಲ. ಅದಾದ ತಕ್ಷಣ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಇಲ್ಲಿ ಹಾಕೋತೀನಿ. ನೆಕ್ಸ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಬಣ್ಣ ಬದಲಾಗಿದೆ. ಈ ಟೈಮಲ್ಲಿ ಒಂದು 2ರಿಂದ 3 ಟೊಮೆಟೊನ ಕಟ್ ಮಾಡಿದ್ದೀನಿ. ಸೊ ಅದನ್ನ ಹಾಕೋತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಇವಾಗಲೇ ಹಾಕೊಂಡ್ಬಿಡ್ತೀನಿ. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಇವಾಗಲೇ ಇದಕ್ಕೆ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರದ ಪುಡಿ ಸ್ವಲ್ಪ ಖಾಲಿ ಆಗ್ಬಿಟ್ಟಿದೆ, ತಂದ್ರೆ ತರದ್ ಮರ್ತೇ ಹೋಗ್ಬಿಟ್ಟಿದ್ದೀನಿ ನಾನು. ನಿಮಗೆ ಖಾರ ನೋಡಿ ಹಾಕೊಳ್ಳಿ, ನಾನು ಒಂದಿಷ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ ಅರಿಶಿನ ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಹಾಕೋತೀನಿ. ನಿಮ್ಗೆ ಯಾವ ಪೌಡರ್ ಇಷ್ಟ ಆಗುತ್ತೋ ಮಸಾಲಾ ಪೌಡರ್ ನೀವು ಅದನ್ನ. ಅದಾದ್ಮೇಲೆ ಒಂದು ಸ್ವಲ್ಪ ಕರ್ಡ್ ಹಾಕೋತೀನಿ. ಮಾಡಿ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಸೊ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಈಗ ಇದಕ್ಕೆ ಎಗ್ಗನ್ನ ಆ್ಯಡ್ ಮಾಡ್ತೀನಿ. ಕರೆಕ್ಟಾಗಿದೆ. ಈ ಎಗ್ಗಿಗೆ ಮಾತ್ರ ಸ್ವಲ್ಪ ಉಪ್ಪನ್ನ ಹಾಕೋತೀನಿ. ಆಮೇಲೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಇದ್ರ ಮೇಲೆ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಅಷ್ಟೆ. ಸೊ ಇಷ್ಟೇ, ಇದು ಡನ್. ಇವಾಗ ಈಗ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನ ಸ್ವಲ್ಪ ಒಂದು 5 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ಈ ಥರ ರೆಡಿಯಾಗಿದೆ. ಇದನ್ನು ನಾವು ಟೊಮೆಟೊ ಗೊಜ್ಜು ಯಾವ ಥರ ಮಾಡ್ತೀವಲ್ಲ ಅದೇ ಥರ ಮಾಡ್ಕೊಂಡೇ 2 ಎಗ್ಗನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡೋಣ, ಮಿಕ್ಸ್ ಮಾಡ್ತೀನಿ. ಸೊ ಈ ಥರ ರೆಡಿಯಾಗಿದೆ ನಮ್ಮ ಫುಡ್ಡು. ಬನ್ನಿ ಟೇಸ್ಟ್ ಮಾಡೋಣ, ಹೆಂಗಿರುತ್ತೆ ಅಂತ ಹೇಳ್ತೀನಿ. ಟ್ರೈ ಮಾಡಿ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ, ಟ್ರೈ ಮಾಡಿದರೆ ಹೆಂಗೆ ಬಂದಿತ್ತು ಅಂತ ಹೇಳಿ ನನಗಾಯ್ತಾ. ಸೊ ಊಟ ಚೆನ್ನಾಗಾಯಿತು. ಪ್ರತಿ ಸಲ ಮನೇಲಿದ್ದಾಗ ಏನು ಊಟ ಆದ ತಕ್ಷಣ ನಂಗೆ ಒಂದು ಒಳ್ಳೆ ನಿದ್ದೆ ಬರುತ್ತೆ. ಅದಾದ ತಕ್ಷಣ ಒಂದು 2.5 ಅವರ್ ಹಾಗೆ ಮಲ್ಕೊಂಡೆ ಅನಿಸುತ್ತೆ ಫೋನ್ ನೋಡ್ತಾ ನೋಡ್ತಾ. ಅದಾದಮೇಲೆ ಈ ಒಂದು ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ ಜಾಸ್ತಿ. ಈ ವಿಂಡೋಸ್ ಎಲ್ಲ ಓಪನ್ ಇದ್ದಾಗಲಂತೂ, ಈ ಕಿಟಕಿಲಂತೂ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ. ಇದು ಮೇಯ್ನ್ ಡೋರ್ಗೆ ಇರುವಂಥ ವಿಂಡೋ, ಅದಕ್ಕಾಗಿ. ಸೊ ಒಂದು ಒದ್ದೆ ಬಟ್ಟೆನ ಮಾಡಿಕೊಂಡು ಫಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡೆ, ಜೊತೆಗೆ ಡೋರ್ ಕೂಡ. ಯಾಕಂದರೆ ಕಿಟಕಿ ಅಡುಗೆ ಮನೆ ಕಡೆಯಿಂದ ಕಿಟಕಿಲೇನ ಡಸ್ಟ್ ಬಂದರೆ ಸ್ವಲ್ಪ ತಾಗ್ಬೋದೇನೋ, ಅಥವಾ ಈ ಕಿಟಕಿಯಿಂದನೇ ಬರುತ್ತೆ ಡಸ್ಟ್ ಎಲ್ಲ. ಸೊ ಅದಕ್ಕೋಸ್ಕರ. ಹಾಗೆ ಈ ಟಿವಿ ಯಾರಿಗಾರು ಬೇಕಿದ್ದರೆ ಸೆಲ್ ಮಾಡೋಕ್ಕೆ ಸೆಲ್ ಮಾಡ್ತೀನಿ. ಪ್ರೈಸ್ ಕೂಡ ಹೇಳ್ಬಿಡ್ತೀನಿ, 7,000 ರುಪಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾಕಂದ್ರೆ ನಾನು ಯೂಸ್ ಮಾಡ್ತಿಲ್ಲ ಟಿವಿ, ಅದಕ್ಕೋಸ್ಕರ. ನಿಮ್ಗೆ ಯಾರಿಗಾರು ಬೇಕಿದ್ದರೆ ಹೇಳಿ. ತುಂಬಾ ಚೆನ್ನಾಗಿದೆ ಟಿವಿ, ಯಾವುದೇ ಥರ ಡ್ಯಾಮೇಜ್ ಆ ಥರದ್ದು ಎಂಥದ್ದು ಇಲ್ಲ. ಅದಾದಮೇಲೆ ನನ್ನ ಬುಕ್ಸ್ ಎಲ್ಲ ಕೂಡ ಸ್ವಲ್ಪ ಡಸ್ಟ್ ಆಗಿತ್ತು, ಅದನ್ನೆಲ್ಲ ಜೋಡಿಸಿ ಕ್ಲೀನಾಗಿ ಇಟ್ಕೊಂಡಾಯಿತು. ಹಾಗೆ ರೆಫ್ರಿಜರೇಟರ್ ಮೇಲಂತೂ ಸಿಕ್ಕಾಪಟ್ಟೆ ಡಸ್ಟ್ ಇರುತ್ತೆ ಗೈಸ್. ಪ್ರತಿಯೊಬ್ಬರು ಮನೇಲಿ ಫೇಸ್ ಮಾಡ್ತಾನೆ ಇರ್ತೀರ. ಎಷ್ಟೇ ಕ್ಲೀನ್ ಮಾಡಿ ಯಾವ್ದಾದ್ರು ಒಂದು ರೂಪದಲ್ಲಿ ಡಸ್ಟ್ ಬಂದು ಕುತ್ಕೊಳ್ತಾನೆ ಇರುತ್ತೆ. ಆ್ಯಂಡ್ ಎದ್ದು ಕಾಣಿಸ್ತಾ ಇರುತ್ತೆ ನಾವು ಡೈಲಿ ಓಡಾಡ್ತಿದ್ರೆ, ನೋಡ್ತಿದ್ರೆ, ಫ್ರಿಜ್ ಓಪನ್ ಮಾಡ್ತಿದ್ರೆ ಎಲ್ಲ. ಸೊ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಒಂಥರ ಸಮಾಧಾನ ಆಗುತ್ತೆ ನನಗೆ. ಫ್ರಿಜ್ ಕ್ಲೀನ್ ಆದರೆ ಒಂಥರ ಇದ್ದಿದ್ದು ಸಮಾಧಾನ ಅನಿಸ್ತಾ ಇರುತ್ತೆ. ಅದಾದಮೇಲೆ ತುಂಬ ದಿನದಿಂದ ಐಬ್ರೋಸ್ ಮಾಡಿಸಿರ್ಲಿಲ್ಲ ನಾನು. ಯೂಶ್ವಲಿ 2 ಮಂತ್ಸ್ಗೆ ಒಂದ್ಸಲ ಆ ಥರ ಐಬ್ರೋಸ್ ಮಾಡಿಸ್ತಿದ್ದೀನಿ. ಇತ್ತೀಚೆಗೆ ಅಷ್ಟು ಬೇಗ ಹೋಗ್ತಿಲ್ಲ ಪಾರ್ಲರ್ಗೆ. ನಾನು ರೆಗ್ಯುಲರ್ಗೆ ಹೋಗೋ ಪಾರ್ಲರೇ ಇದು. ಸೊ ಇಲ್ಲೇ ಹೋಗಿ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡು ಬರ್ತೀನಿ. ಆ್ಯಂಡ್ ಎಸ್, ಇವತ್ತು ಹೋಗಿ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡು ಅದ್ರ ಜೊತೆಗೆ ಅಪ್ಪರ್ ಲಿಪ್ ಕೂಡ ಆಯಿತು ಆ್ಯಂಡ್ ಫೋರ್ ಹೆಡ್ ಕೂಡ ಮಾಡಿಸ್ಕೊಂಡೆ. ನನ್ನ ಬಾಡಿ ಕೇರ್, ವ್ಯಾಕ್ಸಿಂಗ್ ಅದನ್ನೆಲ್ಲ, ವ್ಯಾಕ್ಸಿಂಗ್ ಏನು ಮಾಡಿಸಲ್ಲ, ಜಸ್ಟ್ ಹೇರ್ ರಿಮೂವಲ್ ಎಲ್ಲ ಮನೇಲೇ ಮಾಡ್ಕೋತೀನಿ ನಾನು ಆದಷ್ಟು ನಾನು. ಬಟ್ ಒಂದು ರೀಕಾ ವ್ಯಾಕ್ಸಿಂಗ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಆನ್ಲೈನಲ್ಲಿ. ಸೊ that hair growth ತುಂಬ ನಿಧಾನಕ್ಕಾಗುತ್ತೆ ನಾವು ಏನು ವ್ಯಾಕ್ಸಿಂಗ್ ಮಾಡಿಸೋದ್ರಿಂದಾಗಿ. ನಾವು ಬಾಡಿ ರೇಸನ್ನೆಲ್ಲ ಯೂಸ್ ಮಾಡೋದ್ರಿಂದ ನೆಕ್ಸ್ಟ್ ಡೇನೇ ಹೇರ್ ಬಂದ್ಬಿಟ್ಟಿರುತ್ತೆ. ಸೊ ಐಬ್ರೋಸ್ ಆದಮೇಲೆ ನನ್ನ ಹೇರ್ ಈ ಥರ ಕಾಣಿಸ್ತು. ಸೊ ಏನು ಗೊತ್ತಾ, ಸೊ ಐಬ್ರೋಸ್ ಎಲ್ಲ ಮಾಡ್ಕೊಂಡು ಬರ್ತಿದ್ದೆ. ಸೊ ದಾರಿಲಿ ಕೆಲವೊಂದು ಸ್ಯಾರಿ ಸೆಲ್ ಮಾಡ್ತಿದ್ರು, ಸುಮ್ಮನೆ ನೋಡೋಣ ಅಂತ ಹೋದೆ. ಸೊ ಎರಡು ಸ್ಯಾರಿನ ತೊಗೊಂಬಂದಿದ್ದೀನಿ. I think ನನಗೆ ಹಾಗೆ ನನ್ನ ಅಕ್ಕಂಗೆ ಅಂತ ತಗೊಂಡಿದ್ದೀನಿ. ಎಲ್ಲೋದ್ರೂ ಗ್ರೀನ್ ಸ್ಯಾರಿನೇ ಸಿಗ್ತಿದೆ. ಮತ್ತೆ ಒಂದು ಗ್ರೀನ್ ಸ್ಯಾರಿನ ಆಲ್ರೆಡಿ ಏನು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೀನಿ. ಸೊ ಅದಾದಮೇಲೆ ಇದೊಂದು ತೊಗೊಂಬಂದೆ ಆರೆಂಜು. ಸೊ ಇದು ಚೆಕ್ ಮಾಡಬೇಕು, ಡ್ಯಾಮೇಜ್ ಏನಾರು ಇದ್ದರೆ ಅವ್ರು ಇಲ್ಲೇ ಇದ್ದಾರೆ, ಸೊ ವಾಪಸ್ ತೊಗೊಂಡೋಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಸ್ಟ್ ಎಷ್ಟಿರ್ಬೋದು ಗೈಸ್ ನಿಮ್ಮ ಪ್ರಕಾರ? ನನಗೇನಂದರೆ ಒನ್ ಟೈಮ್ ಯೂಸ್ ಮಾಡಿ ಇಟ್ಬಿಡ್ತೀನಿ. ಸೊ ಅದಕ್ಕೆ ಜಾಸ್ತಿ ಸ್ಪೆಂಡ್ ಮಾಡಬೇಕು ಅಂತ ಅನ್ಸಲ್ಲ ಸ್ಯಾರೀಸ್ ಮೇಲೆಲ್ಲ. ಅದಕ್ಕೋಸ್ಕರ ಏನು ಎಷ್ಟು ಪ್ರೈಸಿಗೆ ಸಿಕ್ಕಿದ್ರು ಓಕೆ, ನಂಗೆ ಕಡಿಮೆಗೆ ಸಿಕ್ಕಿದ್ರೆ ಇದ್ದಿದ್ದು ಖುಷಿ ಆಗ್ತೀನಿ. ಕೆಲವೊಂದು ಕಡೆ ಜಾಸ್ತಿನೂ ಸ್ಪೆಂಡ್ ಮಾಡ್ತೀನಿ ಸ್ಯಾರೀಸ್ ಮೇಲೆ. ಇತ್ತೀಚೆಗೆ ಸ್ಯಾರೀಸ್ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ, because ತುಂಬ ಕಾಂಪ್ಲಿಮೆಂಟ್ಸ್ ಬರುತ್ತೆ ಸ್ಯಾರಿ ಎಲ್ಲ ಹಾಕೊಂಡಾಗ, ತುಂಬ ಚೆನ್ನಾಗಿ ಕಾಣಿಸ್ತೀರ ಅಂತ ಎಲ್ಲ ಹೇಳ್ತಾರೆ. ಸೊ ಅದಕ್ಕೆ ಸ್ಯಾರೀಸ್ನ ಜಾಸ್ತಿ ಪರ್ಚೇಸ್ ಮಾಡ್ತಿದ್ದೀನಿ. ಸೊ ಇದೊಂಥರ ಮೈಸೂರು ಸಿಲ್ಕ್ ಥರ ಇದೆ. ಇದು ಕೂಡ ಕಾಟನ್, ಸ್ವಲ್ಪ ಕಾಟನ್, ಅಷ್ಟು ಕಾಟನ್ ಇಲ್ಲ, ಬಟ್ ಚೆನ್ನಾಗಿ ಸಿಕ್ತು ಡೀಲು. ನೋಡಿ ಓಪನ್ ಮಾಡಿ ಚೆಕ್ ಮಾಡ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಸೊ ಸದ್ಯಕ್ಕೆ ನಾನೀಗ ಹೋಗಿ ಸ್ನಾನನ ಮುಗಿಸ್ಕೊಂಡು ಬರ್ತೀನಿ. ನಿಮ್ಗೆ ಆ ಸ್ನಾನ ಮುಗಿಸಿ ಅದಾದ್ಮೇಲೆ ಸಿಗ್ತೀನಿ. ಡಿನ್ನರ್ಗೆ ಏನು ಪ್ರಿಪೇರ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. Okay, please stay tune. S, ನನ್ನ ಸ್ನಾನ, ನನ್ನ ಸ್ಕಿನ್ ಕೇರ್ ಎಲ್ಲನೂ ಮುಗೀತು. ಬೆಳಗ್ಗೆಯಿಂದ ಹೇರೇ ಬಿಟ್ಟಿರಲಿಲ್ಲ ಫ್ರೀಯಾಗಿ. ಸೊ ಇವಾಗ ರಿಬ್ಬನ್ನ ತೆಗೆದು ಹೇರ್ನ ರಿಮೂವ್, I mean hair ಬ್ಯಾಂಡ್ನ ತೆಗೆದು ಸ್ವಲ್ಪ ಹೇರ್ನ ಫ್ರೀ ಬಿಟ್ಟಿದ್ದೀನಿ. ಸೊ ಏನಾಯಿತು ಅಂದರೆ, ಆ ಸ್ಯಾರಿ ಗ್ರೀನ್ ಕಲರ್ ತೋರಿಸಿದ್ನಲ್ವಾ, ಅದು ಸ್ವಲ್ಪ ಚೆನ್ನಾಗಿ ಅನಿಸ್ತಿರ್ಲಿಲ್ಲ ಒಳಗಡೆ ಎಲ್ಲ. I know ಸ್ವಲ್ಪ ಯೂಸ್ಡ್ ಏನೋ ಅಂತ ನನಗೆ ಕನ್ಫ್ಯೂಷನ್ನು, ಬಟ್ it's okay. So ಅದನ್ನ ವಾಪಸ್ ಕೊಟ್ಬಿಟ್ಟು ಇನ್ನೊಂದು ಬೇರೆ ಕಲರ್ನ ತೊಗೊಂಡು ಬಂದೆ. One second. So ಈ ಕಲರ್ನ ತೊಗೊಂಬಂದೆ ಆ್ಯಂಡ್ ಇದನ್ನು ಚೆಕ್ ಮಾಡಿಸಿ ತೊಗೊಂಬಂದೆ. ಇದು ಚೆನ್ನಾಗಿದೆ ಒಳಗಡೆ. ನಾನು ನೋಡ್ಬೇಕು ಆ ಆರೆಂಜಲ್ಲಿ ಅಥವಾ ಇದರಲ್ಲಿ ಯಾವ ಕಲರ್ನ ತೊಗೋತೀನಿ, ನಮ್ಮ ಅಕ್ಕಗೆ ಯಾವ್ದು ಕಲರ್ ಕೊಡೋಣ ಅಂತ ಹೇಳಿ. ನನ್ನ ಹತ್ರ ಎರಡು ಕಲರು ಇಲ್ಲ, ಸೊ ನೋಡಬೇಕು. ಆ್ಯಂಡ್ ಎಸ್, ಇದೆಲ್ಲ ಮುಗಿಸಿ ನಮ್ಮ ಕಿಚನ್ ಕಡೆಗೆ ಬರೋದಾದರೆ ಇವತ್ತು ಡಿನ್ನರ್ಗೆ ಬಂದು ಸ್ವಲ್ಪ ಏನಂತಾರೆ ರವೆ, ಆಮೇಲೆ ಅಕ್ಕಿ ಹಿಟ್ಟು, ಆಮೇಲೆ ಹೆಸರು ಬೇಳೆ ಇಷ್ಟನ್ನು ಹಾಕಿ ನೆನಾಕಿಟ್ಟಿದ್ದೀನಿ. ಇದರಲ್ಲಿ ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನ ಗ್ರೈಂಡ್ ಮಾಡಬೇಕು. ಒಂದು ನೆನೆಸಿ ಒಂದು ಅರ್ಧ ಅವರ್ ಮೇಲಾಯಿತು. ಅದನ್ನ ಗ್ರೈಂಡ್ ಮಾಡ್ಕೊಂಡು ಸ್ವಲ್ಪ ಟೊಮೆಟೊ ಗೊಜ್ಜಿದೆ, ಬೆಳಗ್ಗೆ ಎಗ್ ಕರಿ ಜೊತೆ ಮಾಡ್ಕೊಂಡಿದ್ನಲ್ಲ, ಸೊ ಅದ್ರದ್ದು, ಸೊ ಅದನ್ನು ತಿನ್ಕೋತೀನಿ. ಸೊ ತೋರಿಸ್ತೀನಿ ದೋಸೆ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಂತೂ ಏನು ಗೊತ್ತಾ, ಸಾಯಂಕಾಲ ಚೆನ್ನಾಗಿ ನಿದ್ದೆನೂ ಆಯ್ತು ನನಗೆ. ಆ್ಯಂಡ್ ಏನು ಗೊತ್ತಿಲ್ಲ ಗೈಸ್, ಪಿಂಪಲ್ ಬೇರೆ ಬಂದ್ಬಿಟ್ಟಿದೆ ನನಗೆ. ಎಸ್, that's it. ಇನ್ನೇನು ಹೇಳಬೇಕು ಅಂತ ಗೊತ್ತಿಲ್ಲ. ನಿಮ್ಮ ವೀಕೆಂಡ್ ಯಾವ ಥರ ಹೋಗ್ತಿದೆ ಅಂತ ನನಗೆ ಹೇಳಿ. ಆ್ಯಂಡ್ ಜೊತೆಗೆ ಹಬ್ಬ ಬರ್ತಿದೆ ಈ ಕಮಿಂಗ್ ಮಂತಲ್ಲಂತೂ. ನಮ್ಗೆ ನಿಜ ಹೇಳ್ಬೇಕಂದ್ರೆ ಬರೀ 20 ಡೇಸ್ ಅಷ್ಟೇ ವರ್ಕಿಂಗ್ ಇರೋದು. ಅದನ್ನೇ ಹೇಳ್ತಾ ಇರೋದು, ಜಾಸ್ತಿ ಬಿಸ್ನೆಸ್ ಮಾಡಬೇಕಂತ ಆಫೀಸಲ್ಲೆಲ್ಲ, because ಬರೀ 20 ಡೇಸ್ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಅಂತ ಹೇಳಿ. ನೀರು ತುಂಬೋಗ್ತಿದೆ, ಒಂದು ಸೆಕೆಂಡ್ ಅದು ಆಫ್ ಮಾಡಿಬಿಡ್ತೀನಿ. ಅಂದರೆ ಮತ್ತೆ ಸೆಕೆಂಡಿಗೆ ರಜೆ ಇದೆ ಗೈಸ್. ಅದಾದಮೇಲೆ ಮತ್ತೆ ಬಂದು ಏನೋ ಹಬ್ಬಕ್ಕೆ ರಜಾ 31ರಿಂದ, ಅಕ್ಟೋಬರ್ 31ರಿಂದ ಸಾರಿ, ನವೆಂಬರ್ 4thವರೆಗೂ, 3ರ್ವರೆಗೂ ಕಂಟಿನ್ಯೂಸ್ ರಜಾ ಇದೆ ನಮಗೆ. ಅದಕ್ಕೆ ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಅಕ್ಕ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ನೋಡಬೇಕು ಹೆಂಗೆಲ್ಲ ಹೋಗುತ್ತೆ ಪ್ಲ್ಯಾನ್ಸ್ ಅಂತ ಹೇಳಿ. ಅದಾದಮೇಲೆ ಇನ್ ಬಿಟ್ವೀನಲ್ಲಿ ನಮ್ಗೆ ಎವ್ರಿ ವೀಕ್ ಅಂದರೆ 17ಗೆ ಮತ್ತೆ ರಜೆ ಇದೆ, 11ಗೆ ಮತ್ತೆ ರಜೆ ಇದೆ. So back to back holidays ಇದೆ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಯುಟಿಲೈಸ್ ಮಾಡಬೇಕು, ರೀಲ್ಸ್ ಎಲ್ಲ ಶೂಟ್ ಮಾಡಬೇಕು. ಸೊ ಅದನ್ನ ನೋಡ್ತಿದ್ದೀನಿ ಏನೇನೆಲ್ಲ ಪ್ಲ್ಯಾನ್ ಮಾಡೋದು ಅಂತೇಳಿ. ಯಾರೋ ಒಬ್ರು ಇದ್ರೆ ರೀಲ್ಸ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ಕ್ಯಾಮ್ರಾ ಹೋಲ್ಡ್ ಮಾಡೋಕ್ಕೆ ಅಥವಾ ಫೋನ್ನ ಇಟ್ಕೊಂಡ್ರೆ ಟ್ರೈಪೋಡ್ ಜೊತೆಗೆ ನನಗೆ ಈಸಿ ಆಗುತ್ತೆ. ಇಲ್ಲಾಂದರೆ ನನಗೆ ಸ್ವಲ್ಪ ಕಷ್ಟ ಮಾಡೋದು ಒಬ್ಬಳೇ. ಕೈ ನೋವು ಬಂತು ಗೈಸ್ ನನಗೆ ಹಿಡ್ಕೊಂಡು ಹಿಡ್ಕೊಂಡು ಫೋನು. ಸೊ ಯಾ, ಆ್ಯಂಡ್ ಈ ವೀಕ್ ಅಂತೂ ತುಂಬಾ ರೆಸ್ಟ್ ಬೇಕು ಅಂತ ಅನ್ನಿಸ್ತಿತ್ತು. ಅಂದರೆ ಈ 2 ದಿವಸ ರಜೆ ತುಂಬ ತುಂಬ ಇಂಪಾರ್ಟೆಂಟ್, ಯಾವಾಗ ಬರುತ್ತೋ ವೀಕೆಂಡ್ ಅನ್ನೋ ಥರ ಅನಿಸ್ಬಿಟ್ಟಿತ್ತು ನನಗೆ. So finally I am so so happy. So almost ಈ ವಿಡಿಯೋನ ನೀವು ತುಂಬ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, because ನೀವು ಕೇಳಿದಾಗೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡಿ ಅಂತ ಹೇಳಿದ್ರಿ. ಸೊ ಮಾಡಿದ್ದೀನಿ. ಆ್ಯಂಡ್ ಮರೀದಲ್ಲೇ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡೈಲಿ ವ್ಲಾಗ್ಸ್ ಬೇಕಾ ಅನ್ನೋದನ್ನ ಕಮೆಂಟಲ್ಲಿ ಈ ವಿಡಿಯೋ ನೋಡೋ ಪ್ರತಿಯೊಬ್ಬರು ಕೂಡ ಬೇಕು ಅಥವಾ ಬೇಡ ಅನ್ನೋದನ್ನ ಪ್ಲೀಸ್ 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 ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ, Curly_whirls26 ಅಂತ ಇದೆ. ಆ್ಯಂಡ್ ಸಾಕಷ್ಟು ಅಪ್ಡೇಟ್ ಅಲ್ಲಿಂದ ಅಲ್ಲಿ ಕೊಡ್ತಾ ಇರ್ತೀನಿ ನಿಮಗೆ. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರ್ಬೋದು. ನಿಮ್ಮ ವೀಕೆಂಡ್ ಚೆನ್ನಾಗಾಗಲಿ. And that's it for the day. ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. Tata, bye bye, see you.